ಶಂಭುಪುತ್ರಾಯ ವಿದ್ಮಹೇ ವಸ್ತ್ರಕಾರಾಯ
ಸರ್, ದಯಮಾಡಿ.
ತನ್ನೋ ಜಿಹ್ವೇಶ್ವರ ಪ್ರಚೋದಯಾತ್.
ಭಗವಾನ್ ಶ್ರೀ ಜೀವೇಶ್ವರ ಮಹಾರಾಜ್ ಕಿ.
ಶುಭ ಗುಣದಾಯಕ ಶುಭ ವರದಾಯಕ ಭೋಗಣ.
ಶಾಂತಿ ಶಾಂತಿ.
ಶಂಭುಪುತ್ರಾಯ
ಸರ್, ಮುಂದೆ ನೋಡಿ, ಮುಂದೆ ನೋಡಿ.
ವಸ್ತ್ರಕಾರಾಯ ಧೀಮಹಿ ತನ್ನೋ ಜೀವೇಶ್ವರಃ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಸಾಳಿಜನಕಾಯ ಧೀಮಹಿ ತನ್ನೋ ಜೀವೇಶ್ವರಃ ಪ್ರಚೋದಯಾತ್. ತತ್ಕಾರಂ.
ವರ್ತ್ಮ ಪುನರ್ಜನ್ಮನಃ ಮಾಪ್ನೇತ್ಯಾತ್ಮ ಯದಾಂ ಕದಚ್ಚ ಯಥಾ.
ನಮ್ಮ ಕಾರ್ಯಕ್ರಮ ನಮ್ಮ ಮತ್ತು ನಾವು ಇಲ್ಲಿ ಒಂದು ಸಮಾರಂಭ, ಯಾವುದೇ ಒಂದು ಜೀವೇಶ್ವರ ಜಯಂತಿ ಆಗಲಿ, ವಧುವರ ಸಮಾವೇಶ ಆಗಲಿ, ಯಾವುದೇ ಕಾರ್ಯಕ್ರಮವನ್ನು ಮಾಡಿದರೂ ಕೂಡ ಮೊದಲಿಗೆ ದೇವರಿಗೆ ಅರ್ಪಿಸಿ ಆನಂತರ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವಂಥದ್ದು ಒಂದು ರೂಢಿ ಇದೆ. ಹಾಗೆ ಪ್ರತಿ ಜೀವೇಶ್ವರ ಜಯಂತಿಯಲ್ಲಿ ಕೂಡ ಒಬ್ಬ ಸ್ವಾಮೀಜಿಗಳನ್ನ, ನಾಡಿನ ಒಬ್ಬ ಹೆಸರಂತ ಸ್ವಾಮೀಜಿಗಳನ್ನ ಕರೆಸಿ ಅವರ ಒಂದು ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವನ್ನು ನಡೆಸಿ ಅವರ ಆಶೀರ್ವಚನ ಪಡೆಯುವಂಥ ಒಂದು ಪದ್ಧತಿ ಇದೆ. ಸೊ ಹೀಗಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಾನ್ನಿಧ್ಯ ವಹಿಸಲು ಮತ್ತು ಆಶೀರ್ವಚನವನ್ನು ನೀಡಲು ಶ್ರೀಮದ್ ವಿಭೂತಿಪುರ ವೀರಸಿಂಹಾಸನ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿರುವಂಥ ಶ್ರೀ ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ಮಹಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ದಯಮಾಡಿಸಿದ್ದಾರೆ. ಶ್ರೀಗಳಿಗೆ ಸಂಯುಕ್ತ ಸ್ವಕುಲಸಾಳಿ ಸಂಘದ ಪರವಾಗಿ ಹಾಗೂ ಸಮಸ್ತ ಸ್ವಕುಲ ಬಾಂಧವರ ಪರವಾಗಿ ಭಕ್ತಿಪೂರ್ವಕ ಸುಸ್ವಾಗತವನ್ನು ಬಯಸ್ತೇನೆ. SP Balasubramanya ಅವರು ಪಟ್ಟ ಶಿಷ್ಯರು ಕೂಡ, ಮತ್ತೆ ಈ ಸವಿತಾ ಹಾಗೂ ಶ್ರೀನಿವಾಸ್ ಪಾಣಿಬಾತಿ ಅವರು. ಸೊ ಇವರಿಗೆ.